Thiruchitrambalam. Guruve Sharanam. ನಮಃ ಶಿವಾಯ. ಗುರುವಿನ ಬಗ್ಗೆ ಅಂತರಾತ್ಮದಲ್ಲಿ ಜ್ಞಾನ ಇದ್ದರೆ, ನಮ್ಮ ನಮ್ಮ ಅಂತರಾತ್ಮದಲ್ಲಿ ಗುರುವಿನ ಬಗ್ಗೆ ಎಲ್ಲ ವಿಚಾರಗಳು ಇದ್ದರೆ, ಗುರು ನಮ್ಮ ಅಂತರಾತ್ಮದೊಳಗಿದ್ದರೆ ಇಂಥ ಜ್ಞಾನ ಉದಯ ಆಗ್ತದೆ. ಎಲ್ಲ ತಿಳಿದು ಅವರು ಯಾಕೆ ಈ ಸಾಮಾನ್ಯ ಜನರೊಟ್ಟಿಗೆ ಬೆರೀತಾ ಇದ್ದಾರೆ ಅಲ್ವಾ? ಈ ಸಾಮಾನ್ಯ ಜನರೊಟ್ಟಿಗೆ ಬೆರೆತುಕೊಂಡು ಅವರು ಹೀಯಾಳಿಸಿಕೊಂಡು ಅವರು ಯಾವುದೋ ಒಂದು ವಿಷಯದಲ್ಲಿ ಏನೆಲ್ಲ ಹೇಳಿಕೊಂಡು ಅದನ್ನೆಲ್ಲ ಕೇಳಿಕೊಂಡು ಯಾಕೆ ಗುರುಗಳಿದ್ದಾರೆ ಅಂತ ಅಲ್ವಾ? ಇನ್ನು ಸರ್ವಸಾಧಾರಣ ಮನುಷ್ಯರು ಏನಾರು ಒಂದು ಕಂಡು ಹಿಡಿದ ಕೂಡಲೇ ನಾನು ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ, ನಾನು ನಾನು ಅಂತೇಳಿ ಮಾತಾಡ್ತಾರೆ. ಆದರೆ ಗುರುಗಳು ಯಾಕೆ ಮಾತಾಡೋದಿಲ್ಲ ಅಲ್ವಾ? ಇದೇ ಸತ್ಯ. ಇದನ್ನು ತಿಳಿದರೆ ಸಾಕು. ಇದನ್ನು ಒಬ್ಬ ಅರ್ಥ ಮಾಡಿಕೊಂಡ್ರೆ ಅವನಿಗೆ ಗುರು ಏನು ಅಂತೇಳಿ ಅರ್ಥ ಆಗ್ತದೆ ಅಂತ ಹೇಳುದು. ಅಂತ ಒಂದು ಜ್ಞಾನ ನಿನ್ನಲ್ಲಿ ಉದಯ ಆಗಿದೆ. ಆದ ಕಾರಣ ನೀನು ಈ ಒಂದು ಪ್ರಶ್ನೆಯನ್ನು ಕೇಳಿದೆ. ಪ್ರಶ್ನೆ ಅಂತ ಹೇಳೋದ್ರಿಂದ ಜ್ಞಾನ ಉದಯವಾಗಿದೆ ನಿನ್ನೊಳಗೆ, ಇದನ್ನು ಹೇಳ್ಬೋದು. ಸತ್ಯ ಇದು. ಇದಕ್ಕೆ ಏನು ಉತ್ತರ? ಆ ಗುರು ಅಂದರೆ ಎಲ್ಲರ ಒಳಿತಿಗೆ ಆಗಿರುವವರು. ಅರ್ಥ ಆಯ್ತಲ್ವ? ಗುರು ಅಂದರೆ ಈ ಪ್ರಪಂಚಕ್ಕೆ ತಾಯಿ ಇದ್ದಾಗೆ, ಅವರಿಗೆಲ್ಲ ತನ್ನ ಮಕ್ಕಳೇ, ಏನಾದರೂ ಸರಿ. ಅರ್ಥ ಆಯ್ತಲ್ವ? ನನ್ನ ಮಕ್ಕಳು ಚೆನ್ನಾಗಿರಬೇಕು, ಈ ಮನುಕುಲ ಚೆನ್ನಾಗಿರಬೇಕು ಎಂಬ ಸ್ಥಿತಿಯಲ್ಲಿ ಇರುವವನು ಗುರು. ಅವನಿಗೆ ಒಳಿತು ಕೆಡುಕು ಎರಡೂ ಇಲ್ಲ, ಒಳ್ಳೆಯದಿಲ್ಲ ಕೆಟ್ಟದಿಲ್ಲ ಅವನಿಗೆ. ಅರ್ಥ ಆಗ್ತಲ್ವ? ಅವನ ಶೂನ್ಯ ಸ್ಥಿತಿಯಲ್ಲಿರುವವನು ಗುರು ಅಂತೇಳಿದರೆ ಅವನಿಗೆ ಹೆಸರೆಲ್ಲ ಬೇಡ, ಅವನಿಗೆ ಗೌರವ ಎಲ್ಲ ಬೇಡ, ಅವನಿಗೆ ಅವನಿಗೆ ಬೇಕಾದ್ದೇನು ಗೊತ್ತುಂಟ? ಈ ಪ್ರಪಂಚದ ಸುಭಿಕ್ಷೆ, ಈ ಪ್ರಪಂಚ ಚೆನ್ನಾಗಿರಬೇಕು, ಈ ಮನುಕುಲ ಚೆನ್ನಾಗಿರಬೇಕು ಎಂಬ ಚಿಂತೆ ಮಾತ್ರ ಇರ್ತದೆ, ಬೇರೆ ಏನಲ್ಲ. ಈ ಜನ್ಮದಲ್ಲಿ ಅವನು ಏನು ಹೇಳಿದರೂ ಪರವಾಗಿಲ್ಲ, ಹೋದ ಜನ್ಮದ ಸಾಲವನ್ನು ಅಲ್ಲ, ಹೋದ ಜನ್ಮದ ಕರ್ಮವನ್ನು ಯಾವುದೋ ಒಂದು ರೀತಿಯಲ್ಲಿ ಹೇಳಿ ಮುಗಿಸಲೇಬೇಕಲ್ವ ಅಲ್ವಾ? ಆಗದಾನೆ ಅದು ಬಿಟ್ಟು ಹೋಗುದು. ಹಾಗೆ ಒಂದು ಒಳ್ಳೆ ಜನ್ಮ ಸಿಗಬೇಕು ಅಂತ ಹೇಳಿದರೆ ಯಾವುದೋ ಒಂದು ರೀತಿಯಲ್ಲಿ ಆ ಗುರುವಿನ ಜೊತೆ ಸಂಪರ್ಕಕ್ಕೆ ಬರಲೇಬೇಕು ಅಂತೇಳಿ. ಅದು ಮಿತ್ರನಾಗಿ ಬರ್ತಾರ, ಶತ್ರುವಾಗಿ ಬರ್ತಾರ, ಅದು ಅವರವರ ಪಾಪಕರ್ಮಗಳಿಗೆ ಪುಣ್ಯಕರ್ಮಗಳಿಗೆ ಬಿಟ್ಟಂಥ ವಿಚಾರ. ಅಂತೂ ಇಂತೂ ಬರಲೇಬೇಕು ಅಂತೇಳು. ಯಾವುದೋ ಒಂದು ರೀತಿಯಲ್ಲಿ ಮುಗಿಸ್ಬೇಕಲ್ವ, ಅದು ಮುಗಿಬೇಕಲ್ವ, ಇನ್ನೊಂದು ಜನ್ಮಕ್ಕೆ ಹೋಗಬೇಕಲ್ವ. ಒಬ್ಬ ಶ್ರೀಮಂತ ಇರ್ತಾನೆ ಅಂತ ಇಟ್ಟುಕೊಳ್ಳು, ಭಾಳ ಶ್ರೀಮಂತ, ಅವನಿಗೆ ಗುರುಗಳು ಅಂತ ಹೇಳಿದರೆ ಆಗೋದಿಲ್ಲ.
ಒಂದು ವಿಚಾರ. ಯಾವುದೇ ಗುರುಗಳು ಅಂತೇಳಿದರೆ ಅವನಿಗೆ ಆಗೋದಿಲ್ಲ. ಅವನ ಅಹಂಕಾರದಿಂದ ಮೆರಿತಾ ಇರ್ತಾನೆ ಅವನು, ಶ್ರೀಮಂತನಾದವನು. ಅವನೇನು ಮಾಡ್ತಾರೆ? ಗುರುವನ್ನು ಹೀಯಾಳಿಸ್ತಾನೆ ಅಲ್ವಾ? ಕಾರಣ ಏನು? ಅವನಿಗೆ ಕಷ್ಟದ ಅರಿವಿಲ್ಲ, ಶ್ರೀಮಂತನಾಗಿದ್ದಾನೆ ಅಲ್ವಾ, ಎಲ್ಲ ಉಂಟು ಅವನ ಹತ್ರ. ಅವನೇನು ಮಾಡ್ತಾನೆ ಅವನು ಆಗ ಗುರುಗಳ ಹತ್ರ ಹೋಗುವ ಹತ್ರ ಹೇಳ್ತಾರೆ, ನಿಮಗೇನು ಬುದ್ಧಿ ಉಂಟಾ, ಇದೆಲ್ಲ ಸುಮ್ಮನೆ ಅಪ್ಪ, ಇದೆಲ್ಲ ನಂಬಬೇಡಿ, ಸಾವಿರ ವಿಚಾರವನ್ನು ಹೇಳ್ತಾನೆ. ಕಾರಣ ಏನು? ಅವನಿಗೆ ಶ್ರೀಮಂತ ಎಂಬ ವಿಚಾರ, ಆ ಶ್ರೀಮಂತಿಕೆ ಎಂಬ ವಿಷಯ ಹೇಗೆ ಅವನ ಜನ್ಮದಲ್ಲಿ ಬಂತು ಅಂತೇಳಿ ಅವನ ಅರ್ಥ ಮಾಡಿದರೆ ಅವನು ಮಾತನಾಡುವುದಿಲ್ಲ. ಹೌದಾ, ಗುರುಗಳ ಹತ್ರ ಹೋಗ್ತೀರಾ, ಹೋಗಿ, ನನ್ನಿಂದ ಆದ ಸಹಾಯ ನಾನು ಮಾಡ್ತೇನೆ ಅಂತ ಹೇಳ್ತಾನೆ. ಅರ್ಥ ಆಯ್ತಲ್ಲ? ಆ ಶ್ರೀಮಂತಿಕೆ ಎಂಬ ವಿಚಾರ ಬಂದದ್ದು ಹೇಗೆ ಅಂತೇಳಿದರೆ, ಹೋದ ಜನ್ಮದಲ್ಲಿ ಮಾಡಿದ ಪುಣ್ಯ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದಾನೆ. ಈ ಜನ್ಮದಲ್ಲಿ ಆ ಪುಣ್ಯವನ್ನು ಯಾವುದೋ ಒಂದು ರೀತಿಯಲ್ಲಿ ಕಳಿಬೇಕಲ್ವ? ಆ ಸತ್ಯದ ಅರಿವಾಗದಿದ್ದರೆ ಏನು ಮಾಡುದು? ಸತ್ಯವನ್ನು ಯಾವುದೋ ಒಂದು ರೀತಿಯಲ್ಲಿ ಆ ಫಲವನ್ನು ಭಗವಂತ ಹಿಂದೆ ತಗೊಳ್ಳಲೇಬೇಕು. ಇವನಿಗೆ ಶ್ರೀಮಂತನ ಕೊಟ್ಟು ಏನು ಪ್ರಯೋಜನ ಇಲ್ಲ, ಇವ ಇದನ್ನು ಇನ್ನೊಂದು ರೀತಿಯಲ್ಲಿ ಅನುಭವಿಸಬೇಕು ಇನ್ನೊಂದು ಜನ್ಮದಲ್ಲಿ ಅಂತ ಹೇಳುವಾಗ ಅಂಥ ವ್ಯಕ್ತಿಗಳೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದರೆ ಗುರುವನ್ನು ಹೀಯಾಳಿಸ್ತಾರೆ. ಗುರುವಿಗೆ ಅನೇಕ ರೀತಿಯ ತೊಂದರೆಗಳನ್ನೆಲ್ಲ ಮಾಡ್ತಾರೆ ಅವರು. ಇದಕ್ಕೆ ಉದಾಹರಣೆ ಹೇಳಬೇಕು ಅಂತ ಹೇಳಿದರೆ ಕೈವಾರ ನಾರಾಯಣಪ್ಪ. ಅರ್ಥ ಆಯ್ತಲ್ಲ? ಒಂದು ಉದಾಹರಣೆ ಸಾಕು. ಎಲ್ಲ ಗುರುಗಳ ಜೀವನದಲ್ಲಿ ಆದಂಥ ವಿಚಾರ. ರಾಘವೇಂದ್ರ ಆದರೂ ಸರಿ, ಸಾಯಿಬಾಬರಾದರೂ ಸರಿ, ನಿತ್ಯಾನಂದರಾದರೂ ಸರಿ, ಗಜಾನನ ಮಹಾರಾಜ ಆದರೂ ಸರಿ, ಅಕ್ಕಲ್ಕೋಟೆ ಮಹಾರಾಜ ಆದರೂ ಸರಿ, ಇನ್ನು ಎಷ್ಟು ಜನ ಸದ್ಗುರು ಇದ್ದಾರೆ ಅಲ್ವಾ? ಇಲ್ಲೆಲ್ಲ ಇದ್ದಾರೆ ಭಾರತ ದೇಶದಲ್ಲಿ, ಎಲ್ಲ ಹೆಸರು ಹೇಳಲಿಕ್ಕೆ ಸಾಧ್ಯ ಅಲ್ಲ. ಇವರೆಲ್ಲರ ಜೀವನದಲ್ಲಿ ಆದಂಥ ಘಟನೆ ಇದು. ಅವರು ಜೀವಂತವಾಗಿರುವಾಗ ಅವರನ್ನು ಅಂಥ ಅಂಥ ರೀತಿಯಲ್ಲಿ ಎಷ್ಟು ಹೀಯಾಳಿಸ್ಲಿಕ್ಕಾಗ್ತದೆ ಅಷ್ಟು ರೀತಿಯಲ್ಲಿ ಹೀಯಾಳಿಸಿದ್ದಾರೆ. ಎಷ್ಟು ಅವರನ್ನು ಮನಸ್ಸು ನೋಯಿಸಬೇಕು ಅಷ್ಟು ಮನಸ್ಸು ನೋಯಿಸಿದ್ದಾರೆ ಅಂತ ಹೇಳೋದು. ಇದಕ್ಕೊಂದು ಉದಾಹರಣೆ ಕೈವಾರ ನಾರಾಯಣಪ್ಪನನ್ನು ತಗೊಳ್ಳುವ ನಾವು. ಅವರು ಗುಹೆಯಲ್ಲಿ ಇದ್ದರು. ಕೈವಾರ ನಾರಾಯಣಪ್ಪ ಗುಹೆಯಿಂದ ಹೊರಗೆ ಬರ್ತಾಯಿದ್ರು. ಅವರ ಪಾಡಿಗೆ ಅವರು ಇರ್ತಿದ್ರು. ಅರ್ಥ ಆಯ್ತಲ್ಲ? ಅಲ್ಲಿಗೆ ಆಡು ಮೇಯಿಸುವವರೆಲ್ಲ ಹೋಗ್ತಾಯಿದ್ರು ಆ ಗುಹೆ ಹತ್ರ. ಹೋಗುವ ಸಣ್ಣ ಸಣ್ಣ ಮಕ್ಕಳು ಹೋಗ್ತಾಯಿದ್ರು. ಅವರು ಕಲ್ಲನ್ನು ತೆಗೆದು ಬಿಸಾಡುವಾಗ ಅದೆಲ್ಲ ಚಾಕ್ಲೇಟ್ ಆಗಿ ಹೋಗ್ತಾಯಿತ್ತು ಮಕ್ಕಳ ಹತ್ರ ಹೋಗುವಾಗ. ಅರ್ಥ ಆಗ್ತಾ ಹೇಳೋದು? ಒಂದು ವಿಚಾರ. ಇನ್ನು ಕಲ್ಲನ್ನು ಕೊಟ್ಟರೆ ಅದು ಕಲ್ಲು ಸಕ್ಕರೆ ಆಗ್ತಿತ್ತು. ಅವರಿಗೆ ಮಕ್ಕಳಂದರೆ ಭಾಳ ಖುಷಿ, ಸಂತೋಷ. ಮಕ್ಕಳ ಹತ್ರ ಬರೋದಿಲ್ಲ, ಕಾರಣ ಏನು? ಭಯ ಅವರನ್ನು ನೋಡುವಾಗ. ಆಗ ಅವರು ಮಕ್ಕಳ ಹತ್ರ ಏನೊಂದು ಎಸೆಯುವಾಗ ಅದು ಚಾಕ್ಲೇಟ್ ಆಗಿ ಹೋಗ್ತಾಯಿತ್ತು. ಮತ್ತು ಮಕ್ಕಳ ಹತ್ರ ಬರಲಿಕ್ಕೆ ಶುರು ಮಾಡಿದರು. ಪುನಃ ಮಕ್ಕಳ ಹತ್ರ ಬರುವಾಗ ಕಲ್ಲು ತೆಗೆದುಕೊಳ್ಳುವುದು ಕಲ್ಲು ಸಕ್ಕರೆ ಆಗ್ತಾಯಿತ್ತು.
ಹೀಗೆಲ್ಲ ಮಕ್ಕಳೆಲ್ಲ ಹೇಳಿದರು, ಅಲ್ಲಿ ಯಾರೋ ಒಬ್ಬರು ಇದ್ದಾರೆ, ಅವ್ರು ಏನೋ ಒಂದು ಶಕ್ತಿ ಉಂಟು ಅವರ ಹತ್ರ. ಹಾಗೆ ಒಬ್ಬೊಬ್ಬರೇ ಅವರ ಹತ್ರ ಹೋಗ್ಲಿಕ್ಕೆ ಶುರು ಮಾಡಿದರು. ಅರ್ಥ ಆಗ್ತಾ ಹೇಳು, ಒಬ್ಬೊಬ್ಬರೇ ಅವ್ರ ಹತ್ರ ಹೋಗ್ಲಿಕ್ಕೆ ಶುರು ಮಾಡಿದರು. ಹೋಗ್ತಾ ಹೋಗ್ತಾ ಏನಾಯಿತು, ಸಮಾಜ ಅವರ ಹತ್ರ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿತು. ಸಮಾಜ ಅವರ ಹತ್ರ ಹೋಗುವಾಗ ಒಬ್ಬೊಬ್ಬರು ಹೇಳಲಿಕ್ಕೆ ಶುರು ಮಾಡಿದರು, ಸ್ವಾಮಿ ಸ್ವಲ್ಪ ಊರಿನ ಕಡೆಗೆ ಬನ್ನಿ, ಸ್ವಾಮಿ ಸ್ವಲ್ಪ ಊರಿನ ಕಡೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ ಅಂತ ಕರೀಲಿಕ್ಕೆ ಪ್ರಾರಂಭಿಸಿದರು. ಆ ಕರೀಲಿಕ್ಕೆ ಪ್ರಾರಂಭಿಸುವಾಗ ಅವರು ಒಂದು ಮರದ ಅಡಿಯಲ್ಲಿ ಬಂದು ವಿಶ್ರಾಂತಿ ತಗೊಳ್ತಾಯಿದ್ರು. ಒಂದು ಮರದ ಅಡಿಯಲ್ಲಿ ಬಂದು ವಿಶ್ರಾಂತಿ ತಗೊಳ್ತಾಯಿದ್ರು. ಅವರೊಂದು ಜಾಗೆಯನ್ನು ಸೆಲೆಕ್ಟ್ ಮಾಡಿದರು, ನಾನು ಈ ಮರದ ಅಡಿಯಲ್ಲಿ ಕೂತ್ಕೊಳ್ತೇನೆ, ನೀವು ಇಲ್ಲಿಗೆ ಬನ್ನಿ ಅಂತೇಳಿ. ಎಲ್ಲ ಊರಿನ ಮಕ್ಕಳಿಗೆ ಬೇಕಾಗಿ, ಅಷ್ಟು ದೂರ ಬರಬೇಡಿ ಗುಹೆ ಹತ್ರ, ನಾನೇ ಬರ್ತೇನೆ ಅಂತೇಳಿ ಅವರು ಮರದ ಅಡಿಯಲ್ಲಿ ವಿಶ್ರಾಂತಿ ತಗೊಳ್ತಾಯಿದ್ರು. ಇದನ್ನು ಆ ಊರಿನವರು ಕೆಲವರೆಲ್ಲ ಅವರಿಗೆ ಆಗದಂಥ ವ್ಯಕ್ತಿಗಳು, ಇವನು ಇಲ್ಲಿ ಬಂದು ಕೂತುಕೊಂಡು ಏನೋ ಜಾದು ತೋರಿಸ್ತಾನೆ, ಏನೋ ಮಂತ್ರ ಮಾಡ್ತಾನೆ, ಏನೋ ಒಂದು ವಿದ್ಯೆ ತೋರಿಸ್ತಾನೆ ಅಂತ ಹೇಳಿ ಇವನಿಲ್ಲಿ ಕೂತ್ಕೊಳ್ಳೇಬಾರ್ದು ಅಂತೇಳಿ ಆ ಮರವನ್ನೇ ಕಡಿದು ಬಿಡ್ತಾರೆ ಅಲ್ಲಿ. ಆಗ ಏನು ಮಾಡ್ತಾರೆ ಅವರು, ಬರ್ತಾರೆ ಮರುದಿನ. ಅದೆಷ್ಟೋ ಸಮಯ ಮರದಲ್ಲೇ ಕೂತ್ಕೊಳ್ತಿದ್ರು. ಅಲ್ಲಿ ಎಲ್ಲ ಬಂದವರಿಗೆಲ್ಲ ಆರೋಗ್ಯ ಸಮಸ್ಯೆ ಪರಿಹಾರ ಆಗ್ತಿತ್ತು, ಅನೇಕ ರೀತಿಯ ಪವಾಡಗಳಾಗ್ತಿತ್ತು, ಅನೇಕ ರೀತಿಯ ಜ್ಞಾನೋಪದೇಶ ಆಗ್ತಿತ್ತು. ಇದನ್ನೆಲ್ಲ ನೋಡಿ ಸಹಿಸಲಿಕ್ಕೆ ಆಗದೆ ಅವರಿಗೆ ಆಗದ ವ್ಯಕ್ತಿಗಳು ಮರವನ್ನೇ ಕಡಿದು ಬಿಡುತ್ತಾರೆ. ಒಂದು ದಿನ ಅವರು ಮರುದಿನ, ಇವತ್ತು ರಾತ್ರಿ ಮರ ಕಡಿದಿದ್ದಾರೆ, ಮರುದಿನ ಅವರು ಬರುವಾಗ ಮರ ಇಲ್ಲ ಅಲ್ಲಿ. ಆಗ ನಾರಾಯಣಪ್ಪ ಒಂದು ಮಾತು ಹೇಳ್ತಾರೆ, ನನಗೆ ಏನೋ ಮಾಡಿದರೂ ನಾನು ಸಹಿಸಿಕೊಳ್ತಿದ್ದೆ, ಪಾಪ ಈ ಮರಕ್ಕೆ ಯಾಕೆ ಹೀಗೆ ಮಾಡಿದಿರಿ? ನೀವು ಮಾಡಿದ್ದು ನಿಮಗೆ, ನೀವು ಮಾಡಿದ್ದು ನಿಮಗೆ, ನನ್ನ ಕೋಪವನ್ನು ಮರದ ಹತ್ರ ತೋರಿಸಿದ್ರಲ್ಲ ಅಂತ ಹೇಳಿ ಮನಸ್ಸು ನೊಂದು ಬಿಟ್ಟು ಹೋಗ್ತಾರೆ ಅಲ್ಲಿಂದ. ಅರ್ಥ? ಈ ರೀತಿಯೆಲ್ಲ ಉಪದ್ರ ಮಾಡಿದವರಿದ್ದಾರೆ ಅಂತ ಹೇಳುದು. ಈ ರೀತಿಯೆಲ್ಲ ಚಿತ್ರಹಿಂಸೆ ಕೊಟ್ಟ ಭಕ್ತರುಗಳು ಅದಾದ ನಂತರ ಭಕ್ತರಾಗುದು. ಅವರು ಮಾಡಿದ ತಪ್ಪಿಗೆ ಅನೇಕ ರೀತಿಯ ಕಷ್ಟಗಳು ಬರುವಾಗ ಅವರು ಹೇಳ್ತಾರೆ, ಒಂದು ಜ್ಞಾನಿಯಾದವನು ಯಾವುದಕ್ಕೆ ಕೋಪ ಮಾಡ್ತಾನೆ? ಪ್ರಕೃತಿಯಲ್ಲಿ ಏನೋ ಒಂದು ತಪ್ಪಾಗೋ ಕೋಪ ಮಾಡ್ತಾನೆ. ಅದನ್ನೇ ನಾರಾಯಣಪ್ಪ ಹೇಳಿದ್ದು, ನನಗೆ ಏನು ಮಾಡಿದ್ ನಾನು ಸಹಿಸ್ತಿದ್ದೆ, ಆ ಮರ ಏನು ಮಾಡಿತ್ತು ಪಾಪ? ಆ ಮರ ಬೆಳಿಬೇಕಾದ್ರೆ ಎಷ್ಟು ವರ್ಷಗಳಿತ್ತು, ಮುನ್ನೂರು ನಾಲ್ನೂರು ವರ್ಷ ಆಗಿರ್ಬೋದು ಮರ ಬೆಳೀಲಿಕ್ಕೆ. ಈ ಒಂದು ಅಶ್ವತ್ಥ ಮರ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಮುನ್ನೂರು ನಾಲ್ನೂರು ವರ್ಷ ಆಗಿರ್ಬೋದು. ಆ ನಾಲ್ನೂರು ವರ್ಷವನ್ನು ಇವರೊಂದು ಕ್ಷಣದಲ್ಲಿ ನನ್ನ ಮೇಲೆ ಕೋಪದಲ್ಲಿ ಆ ನಾಲ್ನೂರು ವರ್ಷದ ಒಂದು ಮರದ ಬೆಳವಣಿಗೆಯನ್ನು ಒಂದು ನಿಮಿಷದಲ್ಲಿ ತೆಗೆದು ಬಿಟ್ರಲ್ಲ, ಹಾಂ, ಸತ್ಯ ಅಲ್ವ ಇದು? ಆಗ ಯಾವುದಕ್ಕೆ ಬೇಕಾಗಿ ಅವರು ಕೋಪ ಮಾಡ್ತಾರೆ, ಯಾವುದಕ್ಕೆ ಬೇಕಾಗಿ ಮನಸ್ಸು ನೋಯ್ತಾರೆ? ಈ ಪ್ರಕೃತಿಯಲ್ಲಿ ಅನೇಕ ರೀತಿಯ ಅನಾಹುತಗಳಾಗುವ ಅವರಿಗೇನು ಮಾಡಿದವರು ಮನಸ್ಸು ನೋಯಿತು. ಅದಾದ ನಂತರ ಅವರು ಆ ರೀತಿ ಹೇಳಿ ಹೋಗ್ತಾರೆ, ನೀವು ಮಾಡಿದರೆ ನಿಮಗೆ ಅಂತೇಳಿ. ಅದಾದ ನಂತರ ಅವರ ಕುಟುಂಬದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಬಂದು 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 ಇವತ್ತಿನವರೆಗೂ ಆ ಕುಟುಂಬಕ್ಕೆ ಸೇರಿದವರಿಗೆ ಸಮಸ್ಯೆ ತಪ್ಪಿದಲ್ಲ.
ಅರ್ಥ ಆಗ್ತದ? ಆಗ ಜ್ಞಾನಿಗಳು ನಮ್ಮೊಟ್ಟಿಗೆ ಇದ್ದಾರೆ ಅಂತೇಳಿ ನಾವು ಅವರೊಟ್ಟಿಗೆ ಯಾವ ರೀತಿ ಇರಬೇಕು ಅಂತೇಳಿ ನಾವು ಸ್ವಲ್ಪ ಯೋಚನೆ ಮಾಡಿ ಜೀವನವನ್ನು ಮಾಡಿದರೆ ಒಳ್ಳೆಯದು. ಅವರೇನು ಶಾಪ ಕೊಡಲಿಲ್ಲ, ಏನೂ ಮಾಡಲಿಲ್ಲ, ಅವರ ಪಾಡಿಗೆ ಅವರು ಒಳ್ಳೆಯದನ್ನು ಮಾಡ್ತಾಯಿದ್ರು. ಅದೇ ರೀತಿ ಯಾರಾದರೂ ಒಬ್ಬ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ, ನಿಷ್ಠಾವಂತ ವ್ಯಕ್ತಿ, ಒಂದು ಸತ್ಯವಂತನಾದ ವ್ಯಕ್ತಿ ಏನೋ ಒಂದು ಒಳ್ಳೆಯದು ಮಾಡುವಾಗ ಅವನ ಒಳ್ಳೆತನಕ್ಕೆ, ಅವನ ನಂಬಿಕೆಗೆ ನಾವು ಅಡ್ಡ ಬಂದರೆ ಅದುವೇ ದೊಡ್ಡ ಶಾಪವಾಗಿ ನಿಲ್ತದೆ. ಅರ್ಥ ಆಯ್ತಲ್ಲ ವಿಷಯಗಳು? ಎಲ್ಲವನ್ನೂ ಸಹಿಸುವ ಶಕ್ತಿ ಇರ್ತವ್ರಿ. ಏನಾದರೂ ಸರಿ ಎಲ್ಲರೂ ಒಳ್ಳೆಯದಾಗಲಿ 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 ಅಂತ ಹೇಳುವಾಗ ಇಂಥ ಕೆಲವೆಲ್ಲ ವಿಚಾರಗಳೆಲ್ಲ ಸೃಷ್ಟಿಯಾಗುವಾಗ ಅದು ಏನಾಗ್ತದೆ ಅಂತ ಹೇಳಿದರೆ ಅದೇ ಮನುಕುಲಕ್ಕೆ ತೊಂದರೆಯಾಗಿ ಬರ್ತದೆ. ಅವರಿಂದ ಎಲ್ಲಿಯೂ ತೊಂದರೆ ಆಗಲಿಲ್ಲ, ಎಲ್ಲವನ್ನೂ ಸಹಿಸ್ತಾರೆ ಅವರು. ಏನಾದರೂ ಸರಿ ಅವರ ಮನುಕುಲಕ್ಕೆ ಒಳಿತು ಮಾಡಲಿಕ್ಕೆ ಬಂದವರು. ಆದ ಕಾರಣ ಅವರಿಗೆ ಎಲ್ಲವನ್ನೂ ಸಹಿಸುವ ಗುಣ ಇರ್ತದೆ. ಎಲ್ಲವೂ ತಿಳಿದರೂ ಏನು ತಿಳಿಯದಿದ್ದಾಗೆ ಸರ್ವಸಾಧಾರಣ ಮನುಷ್ಯರಾಗಿ ಎಲ್ಲರೊಟ್ಟಿಗೆ ಸಂತೋಷವಾಗಿ ಒಂದೇ ಮನೆಯವರಂತೆ ಒಡ ಹುಟ್ಟಿದವರಾಗಿ ಅವರು ಬೆರೀತಾರೆ. ಅವರಲ್ಲಿರುವ ಜ್ಞಾನವನ್ನು, ಅವರಲ್ಲಿರುವ ಶಕ್ತಿಯನ್ನು ಅವರು ವ್ಯಕ್ತಪಡಿಸುವುದೇ ಇಲ್ಲ. ಅರ್ಥ ಆಯ್ತಾ? ಆಗ ತೊಂದರೆ ಹೇಗೆ ಬರ್ತದೆ ಅಂತ ಹೇಳಿದೆ, ಅವರವರ ಪಾಡಿಗಿರುವಾಗ, ಆ ಒಂದು ಸತ್ಯದ ಸ್ಥಿತಿಯಲ್ಲಿರುವಾಗ ನಾವು ಹೋಗಿ ಅವರಿಗೆ ಅನೇಕ ರೀತಿಯ ಮನಸ್ತಾಪವನ್ನು ಉಂಟು ಮಾಡುವಾಗ, ಅವರಿಗೆ ಮನಸ್ಸನ್ನು ನೋಯಿಸುವಾಗ ಅದುವೇ ಶಾಪವಾಗಿ ನಿಲ್ತದೆ ಅಂತ ಹೇಳೋದು. ಅರ್ಥ ಆಗ್ತದ? ಆ ಇಂಥ ಶಾಪಗಳು, ಅರ್ಥ ಆಯ್ತಲ್ಲ? ಇಂಥ ವಿಚಾರಗಳು ಇದು ಅನುಭವಿಸಿಯೇ ಮುಗಿಸಬೇಕು. ಇದು ಎಷ್ಟು ಜನ್ಮದವರೆಗೆ ಹೋಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಜನ್ಮದಲ್ಲಿ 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 ಅನುಭವಿಸಿ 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 ಅದೇ ಗುರುವಿನ ಸೇವೆ ಮಾಡಿ ಪುನಃ ಅದು ಪರಿವರ್ತನೆ ಆಗಬೇಕು. ಅರ್ಥ ಆಯ್ತಾ? ಜ್ಞಾನದ ವಿಷಯದಲ್ಲಿ ಹೇಳಲಿಕ್ಕೆ ಹೋಗುವುದಾದರೆ ಅವರಿಂದ ಯಾರಿಗೂ ಕೆಡುಕಾಗುವುದಿಲ್ಲ. ಜ್ಞಾನದಾರಿಯಲ್ಲಿ ಹೋಗುವವರಿಂದ, ಜ್ಞಾನದಾರಿಯಲ್ಲಿ ಹೋಗುವವರಿಗೆ ಯಾರು ಒಬ್ಬ ತಡೆ ಮಾಡ್ತಾನಲ್ವ, ಅವನಿಗೆ ಕೆಡುಕಾಗುವುದಂತೂ ಸತ್ಯ. ಅರ್ಥ ಆಯ್ತಾ? ಎಲ್ಲವನ್ನೂ ಸಹಿಸುವ ಗುಣ ಇದ್ದವರು ಗುರುವಾಗಲಿಕ್ಕೆ ಸಾಧ್ಯ, ಶೂನ್ಯ ಸ್ಥಿತಿಯಲ್ಲಿದ್ದವರು ಗುರುವಾಗಲಿಕ್ಕೆ ಸಾಧ್ಯ, ಆಸೆಯನ್ನು ಬಿಟ್ಟವರು ಗುರುವಾಗಲಿಕ್ಕೆ ಸಾಧ್ಯ. ಅರ್ಥ ಆಯ್ತಲ್ವ? ಉತ್ತರ ಸಿಕ್ಕಿತ? ಶುಭವಾಗಲಿ. Thiruchitrambalam. ನಮಃ ಶಿವಾಯ.